ಬ್ರೇಕ್ ಆದ್ಮೇಲೆ ಮತ್ತೆ ಸ್ವಾಗತ. ರಾಜ್ಯದಲ್ಲಿ ಕೊರೋನಾ ಮತ್ತೆ ವಕ್ಕರಿಸಿಕೊಂಡಿದೆ. ಹೀಗಾಗಿ ಜನರಲ್ಲಿ ಸಹಜವಾಗಿ ಒಂದು ಆತಂಕ ಇದೆ. ಲಾಕ್ಡೌನ್ ಆಗುತ್ತಾ ಅಥವಾ ಕಠಿಣ ರೂಲ್ಸ್ಗಳನ್ನ ಹೇರ್ತಾರಾ ಅನ್ನುವಂತಹ ಒಂದು ಆತಂಕ ಸಹಜವಾಗಿ ಇದೆ. ಕೊರೋನಾ ಈಗ ರಾಜ್ಯದಲ್ಲಿ ಒಂದು ರೀತಿಯಾಗಿ ಸ್ಫೋಟ ಆಗ್ತಾ ಇದೆ. ನಿನ್ನೆವರೆಗೂ ನಲವತ್ತರ ಆಸುಪಾಸಿನಲ್ಲಿ ಇದ್ದಂತಹ ಪ್ರಕರಣಗಳು ಈಗ ತೊಂಬತ್ತೆಂಟಕ್ಕೂ ಹೆಚ್ಚು ಕೇಸ್ಗಳು ರಾಜ್ಯದಲ್ಲಿ ಪತ್ತೆಯಾಗಿದ್ದಾವೆ. ಅದರಲ್ಲಿ ನಲವತ್ತೇಳು ಸಕ್ರಿಯ ಪ್ರಕರಣಗಳಿದ್ದಾವೆ. ನಲವತ್ತೇಳು ಸಕ್ರಿಯ ಕೊರೋನಾ ಪ್ರಕರಣಗಳು ರಾಜ್ಯದಲ್ಲಿ ದಾಖಲಾಗಿದ್ದಾವೆ. ರಾಜ್ಯದಲ್ಲಿ ಕೊರೋನಾ ಸೋಂಕು ಹೆಚ್ಚಳವಾಗ್ತಾ ಇರುವ ಹಿನ್ನೆಲೆಯಲ್ಲಿ ಕೆಲವೇ ಕೆಲವು ಕ್ಷಣಗಳಲ್ಲಿ ಸಿಎಂ ಸಿದ್ದರಾಮಯ್ಯ ಅವರು ತುರ್ತು ಕೋವಿಡ್ ಮೀಟಿಂಗ್ ಕರೆದಿದ್ದಾರೆ. ಈ ಸಭೆಯಲ್ಲಿ ಏನೆಲ್ಲ ಕಠಿಣ ರೂಲ್ಸ್ಗಳನ್ನು ತೆಗೆದುಕೊಳ್ಳಬೇಕು, ಅದೇ ರೀತಿಯಾಗಿ ಯಾವ್ಯಾವ ಕಡೆಗಳಲ್ಲಿ ಜನರಿಗೆ ನಿರ್ಬಂಧಗಳನ್ನು ಹೇರಬೇಕು, ಆ ನಿರ್ಬಂಧಗಳು ಏನೇನಾಗಿರಬೇಕು, ಇದಕ್ಕೆ ಸಂಬಂಧಪಟ್ಟಂತೆ ಈಗ ಈ ಒಂದು ಸಭೆಯಲ್ಲಿ ಚರ್ಚೆ ಮಾಡಲಾಗುತ್ತೆ. ಆರೋಗ್ಯ ಇಲಾಖೆ ಹಿರಿಯ ಅಧಿಕಾರಿಗಳೊಂದಿಗೆ ಸಭೆ ನಡೆಯುತ್ತೆ. ಇನ್ನು ಕೋವಿಡ್ ನಿಯಂತ್ರಣಕ್ಕೆ ಜಾರಿ ಮಾಡೋದಕ್ಕೆ ಅಂತ ಕಠಿಣ ಕ್ರಮಗಳನ್ನು ಏನಾದರೂ ಕೈಗೊಳ್ಳಲಾಗುತ್ತಾ ಅನ್ನುವಂತಹ ಒಂದು ಪ್ರಶ್ನೆ ಸಹಜವಾಗಿ ಕಾಡ್ತಾ ಇದೆ. ಯಾಕಂದ್ರೆ ನಾಲ್ಕು ವರ್ಷಗಳ ನಂತರ ಈಗ ಒಂದು ಸ್ವಲ್ಪ ಬಿಸ್ನೆಸ್ಗಳಲ್ಲಿ ಏನೋ ಒಂದು ಸ್ವಲ್ಪ ಗ್ರೋತ್ ಕಂಡು ಬರ್ತಾ ಇದೆ. ಇದೇ ಸಂದರ್ಭದಲ್ಲಿ ಕಠಿಣ ರೂಲ್ಸ್ಗಳು ಬಂದರೂ ಕೂಡ ತೊಂದರೆ, ಮತ್ತೊಂದೆಡೆ ಲಾಕ್ಡೌನ್ನಂತಹ ಪರಿಸ್ಥಿತಿ ಬಂದಿದ್ದೇ ಆದರೆ ಆಗ ಅತೀವ ಸಮಸ್ಯೆಗಳನ್ನು ಎದುರಿಸಬೇಕಾಗತ್ತೆ. ಈಗಾಗಲೇ ಸಾಕಷ್ಟು ಹಿನ್ನಡೆಯನ್ನು ಅನುಭವಿಸಿದಂತಹ ನಮ್ಮ ಜಿ ಡಿ ಪಿ ಈಗ ಕೊಂಚ ಸುಧಾರಿಸ್ಕೊಳ್ತಾ ಇದೆ. ಇದೇ ಸಂದರ್ಭದಲ್ಲಿ ಮತ್ತೆ ಕೊರೋನಾ ವಕ್ಕರಿಸ್ಕೊಳ್ತಾ ಇರೋದ್ರಿಂದಾಗಿ ಕಠಿಣ ಗೈಡ್ಲೈನ್ಸ್ಗಳಿದ್ರೂ ಕೂಡ ಏನಿರುತ್ತೆ, ಕೊರೋನಾ ನಿಯಂತ್ರಣಕ್ಕೆ ತರೋದಕ್ಕೆ ಏನೆಲ್ಲ ಕ್ರಮ ಕೈಗೊಳ್ಳಬೇಕು, ಇದಕ್ಕೆ ಸಂಬಂಧಪಟ್ಟಂತೆ ಸಿ ಎಂ ಅವರು ಸಭೆ ಕರೆದಿದ್ದಾರೆ. ಸಭೆಯಲ್ಲಿ ಏನೆಲ್ಲ ಚರ್ಚೆ ಆಗುತ್ತೆ ಅನ್ನುವಂಥದ್ದನ್ನು ಕಾದು ನೋಡಬೇಕಾಗತ್ತೆ. ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ಗಣೇಶ್, ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಗಣೇಶ್, ಕೊರೋನಾ ವಕ್ಕರಿಸಿಕೊಂಡಿದೆ, ಇದು ರೂಪಾಂತರಿನ ಅಥವಾ ಹಳೆಯ ಒಂದು ರೂಪಾಂತರಿ ವೈರಸ್ ಅನ್ನುವಂತಹ ಪ್ರಶ್ನೆ ಒಂದು ಕಡೆ, ಮತ್ತೊಂದೆಡೆ ಕಠಿಣ ರೂಲ್ಸ್ಗಳಿಗೆ ಸಂಬಂಧಪಟ್ಟಂತೆ ಸಾಕಷ್ಟು ಗೊಂದಲಗಳಿದ್ದಾವೆ. ಬಿಸ್ನೆಸ್ಗಳು ಠಪ್ ಆಗುತ್ತೆ, ಬಿಸ್ನೆಸ್ಗಳಿಗೆ ಲಾಸ್ ಆಗುತ್ತೆ ಅನ್ನುವಂತಹ ನೋವು ಒಂದು ಕಡೆ ಇದ್ರೆ, ಕೊರೋನಾವನ್ನ ಈಗಲೇ ತಡೆಗಟ್ಟಬೇಕು ಅನ್ನುವಂತಹ ಎಮರ್ಜೆನ್ಸಿ ಕೂಡ. ಇವತ್ತಿನ ಸಭೆಯಲ್ಲಿ ಏನೇನೆಲ್ಲ ಚರ್ಚೆ ಆಗಬಹುದು, ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡೋದಾದ್ರೆ.
ಸಂತೋಷ್, ಮುಖ್ಯವಾಗಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ಒಂದು ಒಂದು ಹೈ ಹೈ ವೋಲ್ಟೇಜ್ ಮೀಟಿಂಗ್ ಈಗ ನಡೀತಾ ಇರುವಂಥದ್ದು. ಇಲ್ಲಿ ಆರೋಗ್ಯ ಇಲಾಖೆ ಸಂಬಂಧಪಟ್ಟಂತೆ ಹಾಗೇನೆ ಚೀಫ್ ಸೆಕ್ರೆಟರಿ ಅವರು ಶಾಲಿನಿ ರಜನೀಶ್ ಅವರು ಇರ್ತಾರೆ, ಆರೋಗ್ಯ ಇಲಾಖೆ ಹಿರಿಯ ಅಧಿಕಾರಿಗಳು ಇರ್ತಾರೆ, ಸಚಿವರು ಇರ್ತಾರೆ, ಹಾಗೇನೆ ಎಲ್ಲ ಇಲಾಖೆಯಲ್ಲೂ ಪ್ರಮುಖವಾದಂತಹ ಇಲಾಖೆಯ ಅಧಿಕಾರಿಗಳ ವರ್ಗ ಈ ಒಂದು ಸಭೆಯಲ್ಲಿ ಭಾಗಿಯಾಗಿರುವಂಥದ್ದು. ಅದ್ರ ಜೊತೆ ಜೊತೆಗೆ ತಾಂತ್ರಿಕ ಸಲಹಾ ಸಮಿತಿ ಕೂಡ ಸಭೆಯಲ್ಲಿ ಇದ್ದಾರೆ ಅನ್ನುವಂಥ ಮಾಹಿತಿ. ಮುಖ್ಯವಾಗಿ ಇಲ್ಲಿ ಚರ್ಚೆ ಆಗ್ತಾ ಇರುವಂಥದ್ದು ರಾಜಧಾನಿ ಬೆಂಗಳೂರು ಸೇರಿದಂತೆ ಇಡೀ ರಾಜ್ಯದಲ್ಲಿ ತೊಂಬತ್ತಕ್ಕೂ ಹೆಚ್ಚು ಕೇಸ್ಗಳು ಏನು ಕೋವಿಡ್ ನೈನ್ಟೀನ್ ಪ್ರಕರಣಗಳು ಪತ್ತೆ ಆಗ್ತಾ ಇರೋದು. ಅದರಲ್ಲೂ ಕೂಡ ನಿನ್ನೆಯ ವರದಿ ಪ್ರಕಾರ ನಲವತ್ತೇಳು ಕೇಸ್ಗಳು ಸಕ್ರಿಯವಾಗಿದೆ ಅನ್ನುವಂಥದ್ದು. ಆದರೆ ಅದರ ಪ್ರಮಾಣ ಸೌಮ್ಯವಾಗಿದೆ, ಅಷ್ಟೊಂದು ಸೀರಿಯಸ್ ಇಲ್ಲ ಅನ್ನುವಂಥದ್ದು. ಈಗಾಗಲೇ ಬೆ ಅದರಲ್ಲೂ ಕೂಡ ಬಿ ಬಿ ಎಂ ಪಿ ವ್ಯಾಪ್ತಿಯಲ್ಲಿ, ಅದರಲ್ಲೂ ಕೂಡ ಬೆಂಗಳೂರಲ್ಲಿ ಈಗಾಗಲೇ ಎಪ್ಪತ್ತೊಂದು ಪ್ರಕರಣಗಳು ಸಾರಿ ಮತ್ತು ಎಲ್ ಐ ಕೇಸ್ಗಳೇನಿರ್ತಾರೆ ಅಂತಂದರೆ ಉಸಿರಾಟ ತೊಂದರೆ ಇರುವಂತಹ ಸಾರಿ ಪ್ರಕರಣಗಳು, ಹಾಗೆಯೇ ವಿಪರೀತ ಶೀತ, ಜ್ವರ, ಕೆಮ್ಮು, ನೆಗಡಿ ಇದ್ದಂತಹ ಎಲ್ ಐ ಕೇಸ್ಗಳು ಎಲ್ ಐ ಕೇಸ್ಗಳೇನಿರ್ತವೆ ಆ ಒಂದು ಪ್ರಕರಣಗಳ ಸಂಖ್ಯೆ ಎಪ್ಪತ್ತೊಂದಕ್ಕೆ ಏರಿದೆ. ಅದರಲ್ಲೂ ಮಹದೇವಪುರ, ಹಾಗೇನೆ ಬೆಂಗಳೂರು ದಕ್ಷಿಣ, ಹಾಗೇನೆ ಬೆಂಗಳೂರು ಪೂರ್ವ ಭಾಗದಲ್ಲಿ ಆ ಗಣನೀಯ ಪ್ರಮಾಣದಲ್ಲಿ ಏನು ಈ ಒಂದು ಪ್ರಕರಣಗಳ ಪಾಸಿಟಿವಿಟಿ ರೇಟ್ ಏನಿದೆ ಅದು ಜಾಸ್ತಿ ಆಗ್ತಾ ಇದೆ ಅನ್ನುವಂತಹ ಮಾಹಿತಿ ಇರುವಂಥ ಹಿನ್ನೆಲೆಯಲ್ಲಿ ಗೈಡ್ಲೈನ್ಸ್ಗಳನ್ನು ಯಾವ ರೀತಿ ಹೊರಡಿಸ್ಬೇಕಾ ಬೇಡವಾ ಅನ್ನುವಂಥದ್ದು.
Okay
ಹಾಗೇನೆ ಈಗಾಗಲೇ ಕೆಲವೊಂದು ಖಾಸಗಿ ಆಸ್ಪತ್ರೆಗಳ ಒಕ್ಕೂಟಗಳು ಕೂಡ ಒಂದು ಒಂದಿಷ್ಟು ಮಾರ್ಗಸೂಚಿಗಳನ್ನು ಕೂಡ ಇವತ್ತು ಬಿಡುಗಡೆ ಮಾಡಿರುವಂಥದ್ದು.
okay
ಪ್ರತಿ ಆಸ್ಪತ್ರೆಗಳು ಕೂಡ ಕೋವಿಡ್ ಟೆಸ್ಟನ್ನು ಅಂತಂದರೆ ಸಿಂಟಮ್ಸ್ ಇರುವಂತಹ ವ್ಯಕ್ತಿ, ಶೀತ, ಜ್ವರ, ಕೆಮ್ಮು ಅಂತ ಬರುವಂತಹ ರೋಗಿಯನ್ನು ಪರೀಕ್ಷೆಗೆ ಒಳಪಡಿಸುವಂಥದ್ದು, ಅದನ್ನು ಸಂಬಂಧಪಟ್ಟಂತಹ ಸ್ಥಳೀಯ ಜಿಲ್ಲಾಡಳಿತ ಹಾಗೂ ಆರೋಗ್ಯ ಇಲಾಖೆಗೆ ಮಾಹಿತಿಯನ್ನು ನೀಡುವಂಥದ್ದು. ಹಾಗಾಗಿ ಕಡ್ಡಾಯವಾಗಿ ರೋಗಿಯ ಹಿನ್ನೆಲೆಯನ್ನು ಹಾಗೇನೆ ಪೂರ್ವಾಪರದ ಸಂಪೂರ್ಣ ಮಾಹಿತಿಯನ್ನು ಆರೋಗ್ಯ ಇಲಾಖೆ ವೆಬ್ಸೈಟ್ನಲ್ಲಿ ಅಪ್ಲೋಡ್ ಮಾಡಬೇಕು.
okay
ಹಾಗೇನೆ ಅಲ್ಲದೆ ಅದಕ್ಕೆ ಈಗ ಆಕ್ಸಿಜನ್ ಹಾಗೂ ವೆಂಟಿಲೇಟರ್ ಏನಿರ್ತದೆ ಅದೆಲ್ಲದ ಅದೆಲ್ಲದನ್ನ ಮೊದಲನೇ ಅವರು ಅದೇ ಆಸ್ಪತ್ರೆಗಳು ಅದನ್ನು ಶೇಖರಣೆ ಮಾಡಿ ಇಟ್ಕೊಳ್ಬೇಕು ಅಥವಾ ಅದಕ್ಕೆ ಸಂಬಂಧಪಟ್ಟಂಥ ಉಪಕರಣಗಳನ್ನು ಇಟ್ಟುಕೊಳ್ಬೇಕು ಅನ್ನುವಂತಹ ಒಂದಿಷ್ಟು ಮಾರ್ಗಸೂಚಿಗಳನ್ನು ಈಗಾಗಲೇ ಖಾಸಗಿ ಆಸ್ಪತ್ರೆಗಳ ಒಕ್ಕೂಟ ಫನಾ ಈಗಾಗಲೇ ಮಾರ್ಗಸೂಚಿಗಳನ್ನು ಹೊರಡಿಸಿದೆ. ಹಾಗಾಗಿ ಈ ನಿನ್ನೆ ಮತ್ತೆ ಇವತ್ತು ಬೆಳಗ್ಗೆನೂ ಕೂಡ ಸಚಿವ ದಿನೇಶ್ ಗುಂಡೂರಾವ್ ಅವರು ಮಾಹಿತಿಯನ್ನು ನೀಡ್ತಾ ಇದ್ರು, ಯಾರು ಕೂಡ ಭಯ ಪಡುವಂತ ಆತಂಕ ಇಲ್ಲ. ಬೇರೆ ರಾಜ್ಯಗಳಲ್ಲಿ ಕೇರಳ, ದೆಹಲಿ, ಹಾಗೇನೆ ಗುಜರಾತ್ ಹಾಗೂ ಮಹಾರಾಷ್ಟ್ರ ಭಾಗದಲ್ಲಿ ಇದ್ದಂತಹ ಪ್ರಕರಣಗಳು ಕರ್ನಾಟಕದಲ್ಲಿ ಇಲ್ಲ.
okay
ಆದರೂ ಕೂಡ ಕೆಲವೊಂದು ಮಾರ್ಗಸೂಚಿಗಳನ್ನ ಮಾಡಬೇಕಾಗಬಹುದು. ಆ ಸಂದರ್ಭದಲ್ಲಿ ನಾವು ಸಿ ಎಂ ಜೊತೆ ಚರ್ಚೆ ಮಾಡಿ ಅಂತಿಮವಾದಂಥ ನಿರ್ಧಾರವನ್ನು ಮಾಡ್ತೀವಿ ಅನ್ನೋಂಥ ಮಾಹಿತಿಯನ್ನ ಆರೋಗ್ಯ ಸಚಿವರು ನೀಡ್ತಾ ಇರುವಂಥದ್ದು.
okay
ಸಂತೋಷ್.
ಧನ್ಯವಾದಗಳು ಗಣೇಶ್ ನಿಮ್ಮೆಲ್ಲ ಮಾಹಿತಿಗೆ.